ಸನ್ಮಾನ್ಯ ಅಧ್ಯಕ್ಷರೇ, ತಾವು ತಂದಿರತಕ್ಕಂಥ ಈ ಸಂತಾಪ ಸೂಚನೆಗೆ ನನ್ನ ಬೆಂಬಲವನ್ನು ಸೂಚಿಸ್ತಾ, ಮಾನ್ಯ ಮನೋಹರ್ ತಹಶೀಲ್ದಾರ್ ಅವರು, he was popularly known as Manohar Tahsildar. Indira ಗಾಂಧಿಯವರ ಆ ರಾಜಕೀಯ ಕಾಲ ಪಕ್ಷದಲ್ಲಿ ಇಬ್ಬಾಗವಾಗಿ ಇಂದಿರಾ ಗಾಂಧಿಯವ್ರ ಜೊತೆಗೆ ಯಾರು ನಿಲ್ತಾರೆ, ದೇವರಾಜ ಅರಸರವ್ರ ಜೊತೆಗೆ ಯಾರು ನಿಲ್ತಾರೆ ಅಂದಾಗ ಕೇವಲ ಒಂಬತ್ತು ಜನ ಶಾಸಕರು ಮಾತ್ರ ಅವತ್ತಿನ ದಿನ ಇಂದಿರಾ ಗಾಂಧಿಯವ್ರ ಜೊತೆಗೆ ನಿಲ್ತಾರೆ. ಆ ಒಂಬತ್ತು ಜನರ ಸಾಲಿನೊಳಗೆ ಮುಂಚೂಣಿಯಲ್ಲಿ ನಿಂತವರು ಮಾನ್ಯ ಮನೋಹರ್ ತಹಶೀಲ್ದಾರರು. ಆ ಇಂದಿರಾ ಗಾಂಧಿಯ ಬಗ್ಗೆ ಅವರ ಅಭಿಮಾನ, ಅವರ ನಿಷ್ಠೆ ಯಾರಿಗೂ ಎರಡನೇದಾಗಿರಲಿಲ್ಲ. ಸಾಮಾಜಿಕ ನ್ಯಾಯವನ್ನು ಕೊಡಿಸ್ಬೇಕು, ಹಿಂದುಳಿದವ್ರಿಗೆ ಧ್ವನಿ ಆಗಬೇಕು, ಧ್ವನಿ ಎತ್ತಬೇಕು. ತಮ್ಮ ತಾಲೂಕಿನೊಳಗೆ ಅವತ್ತಿನ ಕಾಲದಲ್ಲಿದ್ದಂಥ ರಾಜಕೀಯದಲ್ಲಿ ಹೋರಾಟ ಮಾಡಿ, ಈಗೇನು ಪಠಾಣವರು ಪ್ರಮಾಣ ವಚನ ಸ್ವೀಕಾರ ಮಾಡಿದರು, ಇವ್ರ ತಂದೆ ಎಂ ಎಸ್ ಪಠಾಣ್ ಅವರು ಅವರು ಜೊತೆಯಾಗಿ ಬಹುಶಃ ಹಾನಗಲ್ ತಾಲೂಕಿನಲ್ಲಿ ಒಂದು ದೊಡ್ಡ ಶಕ್ತಿಯನ್ನೇ ನಿರ್ಮಾಣ ಮಾಡಿ ರಾಜಕೀಯವನ್ನು ಪಡೆದು ಧ್ವನಿ ಇಲ್ಲದವರಿಗೆ ಧ್ವನಿಯಾದವರು ಮಾನ್ಯ ತಹಶೀಲ್ದಾರ್ ಅವರು. ಭಾಳ ಸೌಮ್ಯ ಸ್ವಭಾವದ ವ್ಯಕ್ತಿಯಾಗಿದ್ದರು. ಬಡವರ ಸೇವೆಯೇ ನನ್ನ ಗುರಿ ಅನ್ನೋ ಹಾಗೆ ಬಹಳಷ್ಟು ವರ್ಷ ಕೆಲಸ ಮಾಡಿದರು. ಅವರ ಸಾಧನೆಗಳೊಳಗೆ ನಾವು ಸ್ಪಷ್ಟವಾಗಿ ಕಟ್ಟಡ ಮತ್ತೊಂದು ಹೇಳೋದಕ್ಕೆ ಕಠಿಣ ಆಗ್ಬೋದು, ಆದರೆ ಅವರು ಧ್ವನಿ ಇಲ್ಲದವ್ರಿಗೆ ಧ್ವನಿ ಆಗೋದ್ರೊಳಗೆ ನಮ್ಮ ಅರ್ಸ್ಟ್ವೈಲ್ ಧಾರವಾಡ ಡಿಸ್ಟ್ರಿಕ್ಟ್ನೊಳಗೆ ತಮ್ಮದೇ ಆಗಿರ್ತಕ್ಕಂಥ ಎತ್ತರದ ನಾಯಕತ್ವವನ್ನು ಮಾಡಿದವರು ಮನೋಹರ್ ತಹಶೀಲ್ದಾರ್. ಮಾನ್ಯ ಕೆ ಎಚ್ ಶ್ರೀನಿವಾಸ್ ಅವರು ರಾಜ್ಯ ಕಂಡಿರ್ತಕ್ಕಂಥ ಒಬ್ಬ ಅತ್ಯಂತ ಅಪರೂಪದ ನಾಯಕ.
ಅತ್ಯಂತ ಶಿಸ್ತಿನ ಹಾಗೂ ಮಾನ್ಯ ಗೃಹ ಸಚಿವರು ಹೇಳಿದ ಹಾಗೆ ವರ್ಣರಂಜಿತ ಬದುಕು ಅಂತೇಳಿ ಏನು ಹೇಳಿದ್ರಲ್ಲ, ವರ್ಣರಂಜಿತ ಬದುಕು, ಶಿಸ್ತು, ಅವರ ಆ ಒಂದು ಜ್ಞಾನ ಸಂಪತ್ತು ಅವರಲ್ಲೇನಿತ್ತು ಎಲ್ಲ ರೀತಿಯಿಂದನೂ ಆಕರ್ಷಣೆ ಮಾಡ್ತಿತ್ತು. ಗೃಹ ಸಚಿವರು ಅವರ ಭಾಷಣಗಳ ಬಗ್ಗೆ ಹೇಳಿದರು. He was one of the great translator. ನಮ್ಮ ಪಕ್ಷದ ನಾಯಕರು ಬಂದಾಗ, ಇಂದಿರಾ ಗಾಂಧಿ ಅವರು ಬಂದಾಗ ಆಯಿತು, ರಾಜೀವ್ ಗಾಂಧಿ ಅವರು ಬಂದಾಗ ಆಯಿತು, ಅವರ ಟ್ರಾನ್ಸ್ಲೇಷನ್ನ ಒಂದು ಆ ಸಭೆಗಳ ಒಂದು ಆಕರ್ಷಣೀಯವಾಗಿರ್ತಕ್ಕಂಥ ಮಾತಾಗಿರ್ತಿತ್ತು ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನನಗೆ ಅವ್ರಿಗೆ ಭಾರೀ ಸಮೀಪ. ನಾವು ನನ್ನ ತಂದೆಯವ್ರ ಜೊತೆಗೆ, ನನ್ನ ತಂದೆ K K P C C ಅಧ್ಯಕ್ಷರಾದಾಗ ಇವರು ಜನರಲ್ ಸೆಕ್ರೆಟರಿ ಆಗಿದ್ದರು. ನಾನು ಎಮ್ ಎಲ್ ಸಿ ಚುನಾವಣೆಗೆ ನಿಲ್ಲಬೇಕಾಗಿತ್ತು ಸಿ ಸಿ ಪಾಟೀಲ್ರ. ನಾನು ಎಷ್ಟೇ ಪ್ರಯತ್ನ ಮಾಡಿದರೂ, ನಮ್ಮ ಅಣ್ಣ ಅವರೆಲ್ಲರೂ ಪ್ರಯತ್ನ ಮಾಡಿದರೂ ನಮ್ಮ ತಂದೆಯಿಂದ ಪರವಾನಗಿ ಸಿಕ್ಕಿರಲಿಲ್ಲ. ಆವಾಗ ಮಾನ್ಯ ಕೆ ಎಚ್ ಶ್ರೀನಿವಾಸ್ ಅವರು ಭಾಳಷ್ಟು ನನ್ನ ತಂದೆಗೆ ಕನ್ವಿನ್ಸ್ ಮಾಡೋದ್ರೊಳಗೆ, ಅವ್ರ ಸಿಟ್ಟು ಕಡಿಮೆ ಮಾಡಿಸೋದ್ರೊಳಗೆ, ಅಷ್ಟೇ ಅಲ್ಲ, ನನಗೆ ಪಕ್ಷದ ಬೆಂಬಲವನ್ನು ದೊರಕಿಸೋದ್ರೊಳಗೆ, ಆ ಚುನಾವಣೆಯೊಳಗೆ ಶಿವಮೊಗ್ಗ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಇತ್ತು. ಆ ಶಿವಮೊಗ್ಗದೊಳಗೆ ಅವರು ನನ್ನ ಚುನಾವಣೆಗಾಗಿ ಅಡ್ಡಾಡಿದ್ ನೋಡಿದರೆ ಅವರಿವ್ರು ಅವ್ರ ಹಿತೈಷಿಗಳಿದ್ದರು, ನಿನ್ನ ಚುನಾವಣೆಯೊಳಗೆ ಅಡ್ಡಾಡಲಿಲ್ಲಲ್ಲ ಮಾರಾಯ, ನೀನು ಅಷ್ಟು ಅಡ್ಡಾಡ್ತಾ ಇದ್ದೀರಿ ಅಂದರೆ ಅಷ್ಟು ಪ್ರೀತಿಯಿಂದ ನನ್ನನ್ನು ಕಂಡವರು ಮಾನ್ಯ ಕೆ ಎಸ್ ಶ್ರೀನಿವಾಸ್ ಅವರು. ನಾನು ವಿರೋಧ ಪಕ್ಷದ ಸಭಾನಾಯಕ ಆಗಿದ್ದೆ. ಅವರು ಮಾತಾಡ್ತಾ ಮಾತಾಡ್ತಾ ಭಾಳಷ್ಟು ವಿಷಯ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ನೀವು ದಿವಸ ನೋಡ್ತಿರ್ತೀರಿ ಕೆಲವು ವಿಚಾರಗಳನ್ನು, ಅದು ಏನು ಅಂತ ಕೇಳಲ್ಲ ನೀವು ಅಂಥೇಳಿ ನಮ್ಮನ್ನು ಪ್ರೋಕ್ ಮಾಡ್ತಿದ್ರು. ನೀವು ಏನು ಓದ್ತಾ ಇಲ್ಲ ಅನ್ನೋದನ್ನು ನಮಗೆ ಸೂಚ್ಯವಾಗಿ ಹೇಳ್ತಿದ್ರು. ಒಂದು ಉದಾಹರಣೆ ಹೇಳಿದರು, ಓಕೆ ಎಲ್ಲ ಟ್ರಕ್ ಹಿಂದೆ ಓಕೆ ಅಂತ ಬರೆದಿರ್ತಾರೆ. ಆ ಓಕೆ ಅಂದ್ರೆ ಏನು ಗೌಡ್ರೆ? ನಾವು ಹಂಗೆ ಓಕೆ ಟಾಟಾ ಓಕೆ ಅಂತಂದು ಹೋಗ್ಬಿಟ್ಟಿರ್ತೀವಿ. ನಾವು ಆದರೂ ಅವ್ರನ್ನ ಅಷ್ಟಕ್ಕೆ ಬಿಡಲಿಲ್ಲ. ಏನು ಸರ್ ಮತ್ತೆ ಅದು ಹೇಳ್ಯಾರ ಹೇಳ್ರಿ ಅಂತಂದ್ವಿ. ಓಕೆ ಅಂದರೆ ಅವೆಲ್ಲ ಮಿಲಿಟ್ರಿ ಗಾಡಿಗಳು ಜಾಸ್ತಿ ಇರ್ತಿದ್ವು ಅವಾಗ.
ಆನ್ ಕೆರೋಸಿನ್ ಅಂಥೇಳಿ ಬರೆಯೋದಕ್ಕೆ ಓಕೆ ಅಂತ ಬರೀತಿದ್ರು. ಈಗ ನೀವು ಆ ಓಕೆದಿಂದ ಟಾಟಾ ಬರ್ಕೊಂಡಿರಿಪ್ಪ, ಬೈ ಬೈ ಬರ್ಕೊಂಡಿರಿ, ಅದು ಓಕೆ ಅಂದ್ರೆ ಆನ್ ಕೆರೋಸಿನ್. ಅಂದರೆ ಈ ರೀತಿಯಾಗಿರ್ತಕ್ಕಂಥ ವಿಷಯಗಳನ್ನು ನಮ್ಮೆಲ್ಲರಿಗೆ ಅರಿಯುವ ಸಲುವಾಗಿ ತಮ್ಮ ಪಾಂಡಿತ್ಯದ ಮೂಲಕ ಬಹಳಷ್ಟು ಜನಪ್ರಿಯರಾದವರು ಸನ್ಮಾನ್ಯ ಕೆ ಎಸ್ ಶ್ರೀನಿವಾಸ್ ಅವರು. ಅವರು ತಮ್ಮ ಹಂತದ ಕಾಲದಲ್ಲಿ ಮಲೆನಾಡು ಮಾತುಗಾರ, ಸದನಗಳಲ್ಲಿ ಕೆ ಎಸ್ ಶ್ರೀನಿವಾಸ್ ಅವರು ಮಾತನಾಡಿದ್ದನ್ನು ಕಂಪೈಲ್ ಮಾಡಿ ಅದನ್ನು ಎಡಿಟ್ ಮಾಡಿ ಅವರೇ ಅದನ್ನು ಅಂತಿಮವಾಗಿ ನೋಡಿ ಈ ಮಲೆನಾಡು ಮಾತುಗಾರ ಪುಸ್ತಕವನ್ನು ಪ್ರಕಟ ಮಾಡಿದ್ದಾರೆ. ಅಧ್ಯಕ್ಷರೇ, ನಮಗೂ ಶ್ರೀನಿವಾಸ್ ಅವರ ಭಾಷಣಗಳನ್ನು ಓದಬೇಕು ಅನ್ನುವ ತವಕ ಇದೆ. ಈ ಮಲೆನಾಡು ಮಾತುಗಾರ ಸದನದಲ್ಲಿ ಅವರ ಭಾಷಣಗಳನ್ನು ಈ ಸದನ ಮುಗಿಯೋದ್ರೊಳಗಾಗಿನೇ ಅವನ್ನ ಪಡೆದುಕೊಂಡು ಎಲ್ಲರಿಗೂ ನಮ್ಗೆ ಒದಗಿಸಿಕೊಟ್ರಿ ಅಂದ್ರೆ ಬಹಳಷ್ಟು ಅನುಕೂಲ ನಮಗೂ ಆಗುತ್ತೆ. ಆಮೇಲೆ ಅವ್ರಿಗೆ ನಾವು ನೆನಪಿಸ್ಕೊಂಡಿರ್ತಕ್ಕಂಥದ್ದಕ್ಕೆ ಒಂದು ರೀತಿಯ ಗೌರವ ಬಂದಾಗ ಆಗ್ತದೆ. ಅದನ್ನು ಮಾಡಬೇಕು. ಕಾನ್ಗೂಡು ಮನೆ ಅವರ ಒಂದು ಉತ್ತಮವಾಗಿರ್ತಕ್ಕಂಥ ಕಾವ್ಯ ಸಂಕಲನ, ಆ ಕಾವ್ಯ ಸಂಕಲನ ಬಹಳಷ್ಟು ಜನಪ್ರಿಯವಾಗಿದೆ ಅನ್ನೋದನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳ್ತಾ, ಶಿಕ್ಷಣ ಸಂಸ್ಥೆಯನ್ನು ನಡೆಸೋದ್ರಲ್ಲಿ ಕಟ್ಟೋದ್ರಲ್ಲಿ ಬಹಳಷ್ಟು ಪ್ರಯತ್ನ ಪಟ್ಟವರು. ಈ ಒಂದು ಸಾಗರ ಆ ಭಾಗ ಶಿವಮೊಗ್ಗ ಜಿಲ್ಲೆಯೊಳಗಿನ ಬಹಳ ಜನಪ್ರಿಯವಾಗಿರ್ತಕ್ಕಂಥ ವ್ಯಕ್ತಿ ಅವರಾಗಿ ಭಾಳ ಸಿಟ್ಟಿನವರಿದ್ದರು. ಆದರೂ ಅವರಲ್ಲಿರ್ತಕ್ಕಂಥ ಗುಣಗಳಿಂದಾಗಿ ಅವರು ಭಾಳ ಜನಪ್ರಿಯರಾಗಿದ್ದರು ಅನ್ನೋದನ್ನು ಹೇಳೋದಕ್ಕೆ ಬಯಸ್ತೀನಿ. ಮಾನ್ಯ ಬಸವರಾಜ್ ಅವರು ತಮ್ಮದೇ ಆಗಿರ್ತಕ್ಕಂಥ ರೀತಿಯೊಳಗೆ ವ್ಯಾಪಾರಸ್ಥರಾಗಿ ಸೇವೆ ಸಲ್ಲಿಸ್ತಾ ಅರಸೀಕೆರೆಯೊಳಗೆ ಜನಪ್ರಿಯರಾಗಿರ್ತಕ್ಕಂಥ ಬಸವರಾಜ್ ಅವರು. ಲಕ್ಷ್ಮೀನಾರಾಯಣ ಅವರು ಬೈಂದೂರು ಕ್ಷೇತ್ರದಿಂದ ಆಯ್ಕೆಯಾಗಿ ಉತ್ತಮ ಜನಸೇವೆಯನ್ನು ಮಾಡಿದವರು. ವೆಂಕಟರೆಡ್ಡಿ ಮುದ್ನಾಳ್ ಅವರು ಈಗಾಗಲೇ ಭಾಷಣಕಾರರು ಹೇಳಿದ ಹಾಗೆ ಒಬ್ಬ ಅತ್ಯಂತ ಜನಪ್ರಿಯ ವ್ಯಕ್ತಿಯೂ ಆಗಿದ್ದರು, ಉತ್ತಮ ಕೃಷಿಕರಾಗಿದ್ದರು. ಆ ಭಾಗದಲ್ಲಿ ಆ ಕುಟುಂಬದಲ್ಲಿ ಅವರೊಬ್ಬ ಎತ್ತರದ ವ್ಯಕ್ತಿಯಾಗಿ ಬೆಳೆದು ನಿಂತರು. ರತನ್ ನವಲ್ ಟಾಟಾ, ರತನ್ ಟಾಟಾ ಅವ್ರ ಬಗ್ಗೆ ನಾವು ಹೇಳೋದಾದರೆ ನಾನು ಇಷ್ಟೇ ಹೇಳ್ಬೋದು, ಒಬ್ಬ ಅತ್ಯಂತ ಪ್ರಾಮಾಣಿಕವಾಗಿರ್ತಕ್ಕಂಥ ರಾಷ್ಟ್ರಪ್ರೇಮಿ, patriot. He was not after money. He was very concerned about national development. ಅವ್ರಿಗೆ ಒಬ್ಬ ಇಂಗ್ಲೀಷ್ ಪ್ರೆಸ್ನವರು, ನಮ್ಮ ಭಾರತೀಯ ಪ್ರೆಸ್ನವರೇ ಕೇಳ್ತಾರೆ, how is that your growth is so less?
ಬೆಲ್ಲದವರು, how is that your growth is so less when compared to others? They were intending maybe Adani, maybe Ambani, maybe other um, people. You know what Tata said? Tata ಹೇಳಿದ್ರು, I am manufacturer, I am manufacturer, they are in different lines. ಅಂದರೆ ಅವ್ರದ್ದು ಯಾವುದೇ ಆ್ಯಕ್ಟಿವಿಟಿ ನೋಡಿ, ಇತ್ತೀಚೆಗೆ ವೆಂಚರ್ ಕ್ಯಾಪಿಟಲ್ ಆಕ್ಟಿವಿಟೀಸ್ ಏನು ಅವ್ರು ಸ್ಟಾರ್ಟ್ ಮಾಡಿದರು, ಅದನ್ನು ಹೊರತುಪಡಿಸಿ Tatas were known for manufacturing thing. ಈಗ ಅಶೋಕ್ ಅವರು ಒಂದು ಮಾತು ಪ್ರಸ್ತಾಪ ಮಾಡ್ತಿದ್ರು, ವಿವೇಕಾನಂದರ ಜೊತೆಗೆ ಆಗಿರ್ತಕ್ಕಂಥದ್ದು ಜಮ್ಶೆಡ್ಜಿ ಟಾಟಾ ಅವ್ರದ್ದು. ಜಮ್ಶೆಡ್ಜಿ ಟಾಟಾ ಅವರ ಪುತ್ರರಾಗಿ ಸಾಕಷ್ಟು ಕರ್ನಾಟಕ ದೇಶದ ಸೇವೆ ಮಾಡಿದರು. ನಮ್ಮ ರಾಷ್ಟ್ರದಲ್ಲಿ ಅತ್ಯಂತ ರಾಷ್ಟ್ರಪ್ರೇಮಿ ಉದ್ಯಮದಾರರಾಗಿ ಸೇವೆ ಮಾಡಿರ್ತಕ್ಕಂಥ ಟಾಟಾ ಅವ್ರಿಗೆ ನಾವೆಲ್ಲ ಗೌರವದಿಂದ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೀವಿ. ಸೈಯದ್ ಶಹಾ ಖುಸ್ರೋ ಹುಸೇನಿಯವರು ಗುಲ್ಬರ್ಗಾದ ಏನೊಂದು ಖಾಜಾಬಂದ್ ನವಾಜ್ದ ಪೀರಾರಾಗಿದ್ದಾರೆ. ಇವರು ಭಾಳ ಸೌಮ್ಯ ವ್ಯಕ್ತಿ. ಸಾಕಷ್ಟು ನಮ್ಮ ಹುಬ್ಬಳ್ಳಿಗೆ, ಧಾರವಾಡಕ್ಕೆ ಬರ್ತಾರೆ. ಯಾಕಂದರೆ ಇವರು ಭಕ್ತರು ಆ ಭಾಗದಲ್ಲಿ ಭಾಳ. ಇವರು ಬಂದ್ರೆ ಅಂದರೆ ಸಾವಿರ ಸಾವಿರ ಜನ ಅರ್ಧ ಗಂಟೆ ಗಂಟೆಯೊಳಗೆ ಸೇರಿಬಿಡೋರು. ಅಷ್ಟು ಶ್ರದ್ಧೆಯಿಂದ ಜನ ಇವ್ರನ್ನ ನೋಡ್ತಿದ್ರು. ಉತ್ತಮವಾಗಿ ಸಂಸ್ಥೆಯನ್ನು ಬೆಳೆಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಬೇಕು, ಅಲ್ಲಿ ಈ ಖಾಜಾಬಂದ್ ನವಾಜ್ದಲ್ಲಿ ಈ ಗಂಧ ಹಚ್ಚೋದು ಅಂತ ಒಂದು ಇರ್ತದೆ. ಸಂದಲ್ ಸ ಗೋರಿಗೆ ಸಂದಲ್ ಹಚ್ಚೋದು. ಯೂಶ್ವಲಿ ಆ ಸಂದಲ್ಲನ್ನು ತಲೆ ಮೇಲೆ ಹೊತ್ಕೊಂಡು ಹೋಗಿ ಆ ಕಾರ್ಯ ಪ್ರಾರಂಭ ಮಾಡೋದು maybe it is very privileged work. ಒಂದೇ ಸಮುದಾಯ ಮಾಡ್ತಾರೆ ಅಂತ ತಿಳ್ಕೊಂಡಿದ್ವಿ ನಾವು, ಆದರೆ it's A privileged work. ಆ ಸಂದಲ್ ದಿವಸ ನನಗೆ ಅವಕಾಶ ಕೊಟ್ಟು ಆ ತಲೆ ಮೇಲೆ ಆ ಗಂಧ ತಗೊಂಡು ಹೋಗಿ ಆ ಗೋರಿಗೆ ಹಚ್ಚುವಂಥ ಕೆಲಸವನ್ನು ನನ್ನ ಸೌಭಾಗ್ಯವಾಗಿ ಮಾಡಿದರು. ಅಂಥ ಖುಸ್ರೋ ಹುಸೇನಿಯವರ ಆ ಪ್ರೇಮವನ್ನು, ಆ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೋತಾ, ನಾನು ಅವತ್ತು ಹಿಂದಸ್ಗೇರಿಯವರು ನಾನು ಜೊತೆಯಾಗಿ ಹೋಗಿದ್ವಿ ಅಲ್ಲಿ. ಆವಾಗ ಅವರು ಆ ಸಂಪೂರ್ಣ ಆ ಖಾಜಾ ನವ ಬಂದೇ ನವಾಜ್ದ ಇತಿಹಾಸವನ್ನು ನಮಗೆ ಹೇಳುವಾಗ ನಮ್ಮೆಲ್ಲರಿಗೂ ಒಂದು ರೀತಿ ಅವರ ಬಡವರ ಬಗೆಗಿನ ಕಳಕಳಿ ಪ್ರೇಮ ಅಭಿವ್ಯಕ್ತ ಆಗ್ತಿತ್ತು ಅನ್ನೋದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಈ ಎಲ್ಲ ಮಹಿಳೆಯರಿಗೆ ಚಿರಶಾಂತಿ ಸಿಗಲಿ ಅಂತೇಳಿ ನಿಮ್ಮ ಜೊತೆಗೆ ಧ್ವನಿ ಕೂಡಿಸಿ ಮಾತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.